ಹಲೋ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to my Shigadi Vlogs channels. Please ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮಗೆ ಎಲ್ಲ ನೋಟಿಫಿಕೇಷನ್ ಬಂದು ಸೇರುತ್ತೆ. ಮತ್ತು ನನ್ನ ವೀಡಿಯೋಗಳು ಫಸ್ಟು ನಿಮಗೆ ಬಂದು ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಈಗ ಫಸ್ಟು ನಾವು ನಮ್ಮೂರು ಮಂಡ್ಯದ ಹತ್ರ ಅಂತ ಹೇಳಿದ್ದೆ ಅಲ್ವಾ, ಅಲ್ಲಿ ಹಳ್ಳಿ ನಮ್ಮದು. ಆ ಮನೆ ಹೋಮ್ ಟೂರ್ ಅಂದರೆ ಸ್ವಲ್ಪ ನಮ್ಮ ಮನೇನು ಹೇಗಿದೆ, ಹಳ್ಳಿ ಮನೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಮನೆ ಮುಂದೆ ನೋಡಿ ಈ ಥರ ತೋಟದ ಥರ ಇದೆ. ಅಲ್ಲಿ ಒಂದು ದೊಡ್ಡ ಮಾವಿನ ಮರ ಕೂಡ ಇದೆ. ಅಂದರೆ ತುಂಬ ಮಾವಿನಕಾಯಿ ಬಿಟ್ಟಿದೆ. ಅಂದರೆ ಒಂದೊಂದು ಎಷ್ಟೆಷ್ಟು ದಪ್ಪ ಇದೆ, ತುಂಬ ದಪ್ಪ ಇದೆ, ಬಟ್ ಹುಳಿ ಅದು. ಇದು ನೋಡಿ, ಇದು ನಮ್ಮದು ಹೆಂಚಿನ ಮನೆ. ಅಂದರೆ ಇದು ಸುಮಾರು ಆಗಲೇ ಎಷ್ಟು ವರ್ಷ, 45 ವರ್ಷದ ಹಳೆ ಮನೆ. ಬಟ್ ನಾವೇನು ಅದನ್ನ ಆಲ್ಟ್ರೇಷನ್ ಮಾಡ್ಸೋಕ್ಕೆ ಹೋಗಿಲ್ಲ. ಏಕೆ ಅಂದರೆ ನಮಗೆ ಹಳೆ ಮನೆ ಅಂದರೆ ತುಂಬ ಇಷ್ಟ, ಅದೇ ಥರನೇ ಇರಲಿ ಅಂತ ಹಾಗೇ ಇದ್ದೀವಿ. ಏನು ಅಂದರೆ ಏನೂ ಮಾಡಿಸಿಲ್ಲ, ಈ ಕಾಲಕ್ಕೆ ತಕ್ಕಂತೆ ಅಂದರೆ ಏನೂ ಮಾಡಿಸಿಲ್ಲ, ಅದೇ ಥರನೇ ಇದೆ. ಅಂದರೆ ಅಲ್ಲಿಗೆ ಹೋದರೆ ನಮಗೇನೋ ಒಂಥರ ಹಳೆ ಕಾಲದ್ದು ನಾವು ಓಡಾಡಿ ಹೇಗಿರ್ತೀವಿ ಬೆಳೆದಿದ್ವಿ ಅಲ್ವಾ, ಅದೇ ನೆನಪಿರುತ್ತೆ ಅಲ್ವಾ, ಅದಕ್ಕೆ ನಾವು ಅದೇ ಥರನೇ ಇರಲಿ ಅಂತ ಬಿಟ್ಬಿಟ್ಟಿದ್ದೀವಿ. ಅಂದರೆ ಸ್ವಲ್ಪ ಮಾಮೂಲಿ ಏನೋ ಆದರೂ ಸ್ವಲ್ಪ ಏನು ಅಂದರೆ ಗಾರೆದು ಇದು ಏನಾದರೂ ಇದ್ದರೂ ಮಾತ್ರ ಮಾಡಿಸ್ಕೊತೀವಿ ಅಷ್ಟೇ. ನೋಡಿ ಇದೆ ನಮ್ಮ ಮನೆ, ದೊಡ್ಡ ಮನೆ. ಅಂದರೆ ಒಂದು ಗೌರ್ಮೆಂಟ್ ಬಸ್ ಇರುತ್ತಲ್ವ ಅಷ್ಟು ಉದ್ದ, ಅದಕ್ಕಿಂತಲೂ ಉದ್ದನೇ ಇದೆ ಹೇಳ್ಬೇಕು ಅಂದರೆ. ಇದು ಅಡುಗೆ ಮನೆ. ನಮ್ಮಮ್ಮ ನೋಡಿ ಅಂದರೆ ಕೂತ್ಕೊಂಡು ಅಡುಗೆ, ಫಸ್ಟು ನಾವು ಒಲೆಯಲ್ಲೇ ಮಾಡ್ತಿದ್ದಿದ್ದು ಅಡುಗೆನ. ಇವಾಗ ಸ್ವಲ್ಪ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಬೆಡ್ಡೆಲ್ಲ ಹಾಕಿಸ್ಕೊಂಡಿದ್ದಾರೆ ನೋಡಿ. ಇದೆಲ್ಲ ಇಲ್ಲಿ ಸಾಮಾನೆಲ್ಲ ಇಟ್ಕೊಂಡಿದ್ದಾರೆ, ಅಡುಗೆಗೆ ಬೇಕಾಗಿರೋ ಸಾಮಾನುಗಳು ಎಲ್ಲ ಇದೆ. ಇದು ದೇವ್ರ ಶೆಲ್ಫ್, ಇದರೊಳಗಡೆ ದೇವ್ರ ಪೂಜೆ ಮಾಡೋದು ನೋಡಿ. ಇದೆಲ್ಲ ಅಂದರೆ ಇವಾಗ ಅಡುಗೆ ಮಾಡೋಕ್ಕಾಗಲ್ಲ ಕೂತ್ಕೊಂಡು ಅಂತ ಹೇಳ್ಬಿಟ್ಟು ಈ ಥರ ಕಲ್ಲು ಹಾಕಿಸ್ಕೊಂಡು ಅಲ್ಲೇ ಅಡುಗೆ ಮಾಡೋದು ಎಲ್ಲ ಮಾಡ್ತಾರೆ. ಇದು ಬಂದು ತಟ್ಟೆ ಇಡೋವಂಥ ತಟ್ಟೆ ಸ್ಟ್ಯಾಂಡು ಎಲ್ಲ ಇಲ್ಲೇ ಹಾಕ್ಕೊಂಡಿದ್ದಾರೆ ಪಕ್ಕದಲ್ಲಿ. ಇದು ಅಡುಗೆ ಮನೆ. ಅಂದರೆ ನಮ್ಮದು 2 ಬೆಡ್ರೂಮ್ ಇದೆ. ಇದು ಅಲ್ಲಿಗೆ ಅಂದರೆ ಮೇಲೆ ಅಟ್ಟ ಇದೆ ಅಂತ ಹೇಳಿದ್ನಲ್ವ, ಅಲ್ಲಿ ಮೇಲಕ್ಕೆ ಹೋಗೋದಕ್ಕೆ ಅಂದ್ಬಿಟ್ಟು ಇದು ಮೆಟ್ಲು ಹಾಕ್ಸಿದ್ದೀವಿ. ಅಂದರೆ ಒಳಗಡೆನೇ ಇದೆ. ಅಂದರೆ ತುಂಬ ಅಂದರೆ ಹಳೆ ಕಾಲದೆಲ್ಲ ಫುಲ್ಲು ಅಲ್ಲಿಗೆ ಹಾಕ್ಸಿ ಎಲ್ಲ ಮಾಡಿಸಿರೋದು. ಮತ್ತು ಇದೊಂದು ನೆಕ್ಸ್ಟು ಇದೊಂದು ರೂಮು. ಇವರು ನಮ್ಮ ತಂದೆಯವರು. ಇದು ರೂಮು ಅಂದರೆ ಇದು 2 ರೂಮ್ ಇದೆ. ಇದು ಫಸ್ಟ್ ರೂಮು. ಇಲ್ಲೂ ನೋಡಿ ಕಾಟ್ ಹಾಕಿದ್ದೀವಿ. ಅಂದರೆ ಯಾರೂ ಬಳಸಲ್ಲ, ನಮ್ಮ ಅಣ್ಣ ಹೊರಗಡೆ ಕೆಲಸ ಮಾಡ್ತಾರಲ್ವ, ಅವರು ಹೊರ್ಟೋಗ್ತಾರೆ, ಇರಲ್ಲ ಜಾಸ್ತಿ. 2 ರೂಮ್ ಇದೆ, ಯಾರೂ ಉಪಯೋಗಿಸಲ್ಲ. ಇಲ್ಲೊಂದು ಕಾಟು ಮತ್ತು ಆ ಕಡೆ ಇನ್ನೊಂದು ರೂಮ್ ಇದೆ, ಅಲ್ಲೊಂದು ಕಾಟಿದೆ. ಮಧ್ಯ ನೋಡಿ 2 ದಿವಾನ್ ಕಾಟ್ಗಳಿದೆ. ಅಲ್ಲಿ TV ಇದೆ ನೋಡಿ. ಇದು ಹೊರಗಡೆ. ಇಷ್ಟೇ ಫ್ರೆಂಡ್ಸ್, ನಮ್ಮ ಮನೆ ಹೇಗಿದೆ ಅಂತ ಹೇಳಿ. ಹಳೆ ಕಾಲದ ಮನೆಯೆಲ್ಲ ಯಾರ್ಯಾರಿಗೆ ಇಷ್ಟ ಆಗುತ್ತೆ ಪ್ಲೀಸ್ ಅಂದರೆ ಮೆಸೇಜ್ ಮಾಡಿ ಹೇಳಿ, ಕಮೆಂಟ್ ಮಾಡಿ ತಿಳಿಸಿ.
ಮತ್ತು ಈಗ ದಾಸವಾಳ ಹೂವು ಎಲ್ರಿಗೂ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ. ಆರಾಮಾಗಿ ನಾವು 1 ರೂಪಾಯಿನೂ ಕೊಟ್ಟು ತಗೊಳ್ಳೋದೇನೆ ಹಾಗೆ ನಾವು ಮನೆ ಹತ್ರನೇ ಇರುವಂತಹ ಈ ಹೂಗಳಲ್ಲಿ ಏನೇನು ಉಪಯೋಗಿಸ್ಬೋದು, ಇದರಿಂದ ಏನೇನು ನಮಗೆ ಅಂದರೆ ಉಪಯೋಗ ಇದೆ ಅಂತಂದ್ಬಿಟ್ಟು ತಿಳ್ಕೊಳ್ಳೋಣ ಬನ್ನಿ. ಸೊ ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಏನೇನು ಬೇಕು ಅಂತ. ನಮ್ಮ ಮನೆ ಮುಂದೆ ದೊಡ್ಡದು ಗಿಡಗಳೇ ಇದೆ, ಕಲರ್ ಎಲ್ಲ ಫುಲ್ಲು ತುಂಬ ಒಂದು 4-5 ಕಲರ್ ದಾಸವಾಳ ಹೂವು ಕೂಡ ಬಿಡುತ್ತೆ. ಅದರಲ್ಲಿ ಇದು ರೆಡ್ ಕಲರ್ದು ಒಂದು ಸುತ್ತಿನ ದಾಸವಾಳ ಹೂವು ಅಂತ ಹೇಳ್ತಾರಲ್ಲ ಅದು ನೋಡಿ, ಎಲ್ಲನೂ ಬಿಡಿಸ್ಕೊತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಇದರಿಂದ ಟೀ ಮಾಡೋಣ ಅಂತ ಹೇಳಿಬಿಟ್ಟು, ಹೇಗೆ ಮಾಡೋದು ಏನು, ಇದರಿಂದ ಉಪಯೋಗ ಏನು ಅಂತ ತಿಳಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ದಾಸವಾಳ ಹೂವಲ್ಲಿ ನಾವು ಅಂದರೆ ಎಲ್ಲರ ಮೇಲೂ ಆಲ್ಮೋಸ್ಟ್ ಈಗ BP sugar ಅನ್ನೋದು ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಅದನ್ನು ಬರೋದಕ್ಕಿಂತ ಮುಂಚೆನೇ ಯಾವ ಥರ ಅನ್ನೋದು ಕಂಟ್ರೋಲ್ ಮಾಡೋದು ಅಂತ ಹೇಳೋಣ ಬನ್ನಿ. ಹಾಗೆ ಇದು ಟೀ ಯಾವ ಥರ ಮಾಡೋದು ಅಂತ ಹೇಳಿದ್ರೆ, ಒಂದೂವರೆ ಲೋಟ ನೀರು ಹಾಕಿ ಅದಕ್ಕೆ ಫಸ್ಟು ನೀರನ್ನು ಕಾಯಿಸ್ಕೋಬೇಕು. ಅದಕ್ಕೆ ಈ ಎಲೆಗಳೆಲ್ಲನೂ ಹಾಕ್ಕೋಬೇಕು. ಸೊ ಹಾಗಾಗಿ ಅದು ನೀರು ಕಾಯಲಿ. ಇದರದ್ದು ಟೀ ಕುಡಿದ್ರೆ ನಿಮಗೆ BP sugar ಕೂಡ ಕಂಟ್ರೋಲಾಗಿ ಬರುತ್ತೆ. ಅಂದರೆ ಬಂದಾದಮೇಲೆ ಯೋಚನೆ ಮಾಡೋದಕ್ಕಿಂತ ಬರ್ದೇ ತಡೆಯೋದು ಉತ್ತಮ ಅಲ್ವಾ. ಅದಕ್ಕೆ ನೋಡಿ, ಅದು ಮನೇಲೇ ಇರುವಂತಹ ಇಷ್ಟೊಂದು 1 ರೂಪಾಯಿನೂ ಖರ್ಚು ಮಾಡ್ದೇ ಉಪಯೋಗಿಸೋ ಅಂಥದ್ದು ನಾವು ಮಾಡ್ಕೊಂಡೋದ್ರೆ ನಮಗೆ ಒಳ್ಳೆಯದಲ್ವ. ಸುಮ್ಮನೆ ಏನಕ್ಕೆ ಮಾತ್ರೆ ಅದು ಇದು ತಗೊಂಡು ನಾವು ಜಸ್ಟ್ ಸೈಡ್ ಎಫೆಕ್ಟು ತುಂಬ ಇರುತ್ತೆ ಹೊರ್ಗಡೆ ಕೆಮಿಕಲ್ಸ್ ಎಲ್ಲ ಉಪಯೋಗಿಸಿದ್ರೆ. ಸೊ ಹಾಗಾಗಿ ಮನೆ ಹತ್ರನೇ ಇರುವಂತಹ ಈ ಥರ ಸಿಗುವಂಥದ್ದೆಲ್ಲ ನಾವು ಆರಾಮಾಗಿ ಉಪಯೋಗಿಸ್ಕೊಂಡ್ರೆ ಇದನ್ನೆಲ್ಲ ಸ್ವಲ್ಪ ಮಟ್ಟಿಗೆ ತಡಿಬೋದು. ನೋಡಿ, ಈ ಥರ ಬಿಸಿನೀರಿಗೆ ಆ ಎಲೆ ಎಲ್ಲನ ಹಾಕ್ಕೊಂಡು ನೋಡಿ, ಈ ಥರ ಒಂದು ಸ್ಪೂನಲ್ಲಿ ತಗೊಂಡು ನೋಡಿ, ಅದು ಎಲ್ಲ ಒಂಥರ ಬಾಡೋ ಥರ ಆಗುತ್ತೆ. ಅದು ಬಿಸಿನೀರಲ್ಲಿ ಕುದಿಯುತ್ತಲ್ವ, ಕಲರೆಲ್ಲ ಬಿಟ್ಕೊಂಡ್ಬಿಡುತ್ತೆ ನೋಡಿ. ಅದು ಯಾವ ಕಲರ್ ಇರುತ್ತೆ ಅದೆಲ್ಲ ಬಿಡುತ್ತೆ ಅದು ನೀರಿಗೇನೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿ. ಮತ್ತು ನಿಮಗೆ ಇದಕ್ಕೆ ಬೇಕು ಅಂತಂದರೆ ಒಂದೆರಡು ಪುದೀನ ಎಲೆನೂ ಹಾಕೋಬೋದು, ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ಒಳ್ಳೆ ಸೂಪರಾಗಿರುತ್ತೆ. ಮತ್ತು ಈ ದಾಸವಾಳ ಎಲೆಯಲ್ಲಿ ವಿಟಮಿನ್ ಸಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿ ಅದು ಕೂಡ ಹೆಚ್ಚಿಸುತ್ತೆ. ಅಂದರೆ ನಮಗೆ ಸಣ್ಣ ಪುಟ್ಟ ಕಾಯಿಲೆ ಬಂದರೆ ಅದನ್ನು ತಡೆಯೋದಕ್ಕೆ ಅಂದ್ಬಿಟ್ರೆ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಬೇಕಾಗುತ್ತೆ. ಅದಕ್ಕೋಸ್ಕರ ಅದು ಕೂಡ ನೀವು ಡೈಲಿ ಇದನ್ನ ತಗೋತಾ ಬಂದರೆ ಅದು ಕೂಡ ನಿಮಗೆ ಹೆಚ್ಚಾಗಿ ಈ ಮಳೆಗಾಲದಲ್ಲೆಲ್ಲ ಶೀತ ಕೆಮ್ಮು ಎಲ್ಲ ಬರುತ್ತೆ ನೋಡಿ, ಅದೆಲ್ಲ ಬರೋದು ಕಡಿಮೆ ಆಗುತ್ತೆ. ಇಲ್ಲಾಂದರೆ ಒಂದು ಸ್ವಲ್ಪ ಮಳೇಲಿ ನೆಂದರೆ ಸಾಕು, ಆಲೇ ನಿಮಗೆ ನೆಗಡಿ ಶೀತ ಬಂದ್ಬಿಡುತ್ತೆ. ಇದಕ್ಕೆ ನಾವು ಪುದೀನ ಅಂದರೆ ಒಂದೇ ಒಂದು ಕಡ್ಡಿ ಪುದೀನ ಮತ್ತು ನಿಂಬೆ ರಸ ಹಾಕ್ಕೋಬೇಕು. ನಿಂಬೆ ರಸ ಹಾಕೊಂಡ್ರೆ ನಿಮಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಒಂಥರ ಕುಡಿಬೇಕಾದ್ರೂ ಒಂಥರ ಏನೂ ಅನಿಸಲ್ಲ ನಿಮಗೆ. ನಾರ್ಮಲ್ ಟೀ ಯಾವ ಥರ ನಾವು ಲೆಮನ್ ಟೀ ಎಲ್ಲ ಕುಡಿತೀವಿ ನೋಡಿ, ಅದೇ ಥರ ಇರುತ್ತೆ. ಇದಕ್ಕೆ ನಿಮ್ಗೆ ಟೇಸ್ಟ್ ಬೇಕು ಅಂದರೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರ ಒಂದು ನೀವು ಕಾಫಿ ಸೋಸ್ತೀರಲ್ವ, ಅದ್ರಲ್ಲಿ ತಗೊಂಡು ಸೋಸ್ಕೊಂಡು ಅದನ್ನು ನೀವು ಟೀ ಮಾಡ್ಕೊಂಡು ಕುಡಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಮತ್ತು ಇದರಿಂದ ಕೆಟ್ಟ ಬ್ಯಾಕ್ಟೀರಿಯಾ ವಿರುದ್ಧನೂ ಕೂಡ ಇದು ಟೀ ಹೋರಾಡುತ್ತೆ. ಅಂದರೆ ನಮಗೆ ದೇಹಕ್ಕೆ ಯಾವ ಥರ ಒಳ್ಳೆ ಕೊಲೆಸ್ಟ್ರಾಲು, ಕೆಟ್ಟ ಕೊಲೆಸ್ಟ್ರಾಲ್ ಇರುತ್ತಲ್ವ, ಅದನ್ನೆಲ್ಲ ತೆಗ್ದಾಗುತ್ತೆ. ಮತ್ತು ಕೂದಲಿಗೂ ಕೂಡ ತುಂಬ ಒಳ್ಳೆಯದು. ಪ್ಲೀಸ್ ಯಾರ್ಯಾರು ಇದನ್ನು ಉಪಯೋಗಿಸ್ತೀರಾ ಹೇಳಿ. ಈಗ ದಿನಕ್ಕೊಂದು ಗಾದೆ ಮಾತು, ತಂದೆ ತಾಯಿಯೇ ಪ್ರತ್ಯಕ್ಷ ದೇವರು ಅನ್ನೋದನ್ನು ಯಾರೂ ಮರಿಬಾರ್ದಲ್ವ. Thank you friends, thank you for watching. Please subscribe ಮಾಡ್ಕೊಂಡು ನೋಡಿ.